ಭಯೋತ್ಪಾದಕ ಚಟುವಟಿಕೆ, ಸಮಾಜ ವಿರೋಧಿ ಚಟುವಟಿಕೆ, ಕೊಲೆ, ಸುಲಿಗೆ, ಅತ್ಯಾಚಾರ, ಲವ್ ಜೆಹಾದ್, ಲ್ಯಾಂಡ್ ಜೆಹಾದ್, ಈ ಎಲ್ಲ ಪ್ರಕ್ರಿಯೆಗಳಲ್ಲಿ ತೊಡಗಿಕೊಳ್ಳುವಂಥ ಜನಗಳು ಯಾರು? ಇವತ್ತು ಮಸೀದಿಗಳು ಅಂತಂದಾಗ ಅದನ್ನ ಪ್ರಾರ್ಥನಾ ಗೃಹ ಅಂತ ನಾವು ಭಾವಿಸ್ತೇವೆ. ಆದರೆ ಪ್ರಾರ್ಥನಾ ಗೃಹಗಳು ಪ್ರಾರ್ಥನಾ ಗೃಹಗಳಾಗಿ ಉಳಿದಿದ್ದೇವೆಯೇ? ಶಸ್ತ್ರಾಸ್ತ್ರಗಳು, ಬಾಂಬ್ಗಳು, ನೈಟ್ರೋಜನ್ನು ಅಥವಾ ಕೆಮಿಕಲ್ ಬಾಂಬ್ ತಯಾರಿ, ಇವೆಲ್ಲದರ ನೆಲೆ ಎಲ್ಲಿ ಸಿಗುತ್ತೆ ಅಂದ್ರೆ ಅದು ಮಸೀದಿಗಳೇ ಆಗಿರ್ತವೆ. ಈ ಘಟನೆಗೆ ಕಾರಣವಾದಂಥ ನರಾಧಮರನ್ನ ಸಾಮಾಜಿಕವಾದ ನ್ಯಾಯ ವ್ಯವಸ್ಥೆಗೆ ತಂದು ನಿಲ್ಲಿಸಿಯೇ ಸಿದ್ಧ ಅನ್ನುವ ಮಾತಾಡಿದ್ದಾರೆ. ಪ್ರಾಯಶಃ ಯುದ್ಧ ಮತ್ತೆ ಟೂ ಪಾಯಿಂಟ್ ಓ ಆರಂಭ ಆಗತ್ತೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಿನ್ನೆಯ ವಿಡಿಯೋದಲ್ಲಿ ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೆ, ವಿಪಕ್ಷಗಳು ಯಾವ ರೀತಿ ವರ್ತಿಸ್ತವೆ. ಈಗಾಗಲೇ ಜೈಷೆ ಮೊಹಮ್ಮದ್ ಸಂಘಟನೆಯ ದುಷ್ಕೃತ್ಯ, ಭಾರತದಲ್ಲಿರುವ ಟೆರರ್ ಡಾಕ್ಟರ್ಗಳನ್ನ ಬಳಸಿಕೊಂಡು, ಅದರಲ್ಲೂ ಜೈಷೆ ಮೊಹಮ್ಮದ್ನ ಮಹಿಳಾ ಘಟಕದ ಭಾರತದ ಅಧ್ಯಕ್ಷೆಯನ್ನಾಗಿ, ಮುಖ್ಯಸ್ಥೆಯನ್ನಾಗಿ ಡಾಕ್ಟರ್ ಶಾಹಿನ್ ಶಾಹಿದ್ ಅವಳನ್ನ ಬಳಸ್ಕೊಳ್ಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಈ ಕೆಲಸ ನಡೆದಿದೆ. ಅವರು ಇದರ ನೇತೃತ್ವ ವಹಿಸಿದ್ದಾರೆ. ಈಗಾಗಲೇ ಟೆರರ್ ಡಾಕ್ಟರ್ಗಳನ್ನ ಏನು ಬಂಧಿಸಿದ್ರು, ಆ ಬಂಧಿಸಿದ ಗ್ಯಾಂಗಿನ ಒಬ್ಬ ಸದಸ್ಯ ಅವನೇ ಈ ಎಲ್ಲ ಕೃತ್ಯಗಳನ್ನ ಮಾಡಿದ್ದು. ಈಗ ಪುಲ್ವಾಮಾದ ಡಾಕ್ಟರ್ ಉಮರ್ ನಬಿ ಸ್ಫೋಟಿಸಿದ್ದು ಎಲ್ಲವೂ ಹೊರಗೆ ಬಂದಿದೆ. ನೀವು ಅದನ್ನ ಗಮನಿಸಿದ್ದೀರಿ. ಕಾರು ಮೂರು ಗಂಟೆ ಕೆಂಪುಕೋಟೆಯ ಪಾರ್ಕಿಂಗ್ ಲಾಟಲ್ಲಿ ನಿಂತದ್ದಿರಬಹುದು. ಆ ಕಾರು ಇಡೀಯದಾಗಿ ಅವತ್ತು ದೆಹಲಿಯನ್ನ ರೌಂಡ್ ಅಪ್ ಮಾಡಿದ್ದಿರಬಹುದು. ಅದರ ಜೊತೆಗೆ ಈ ಟೆರರ್ ಡಾಕ್ಟರ್ಗಳ ಇಡೀಯದಾದಂಥ ಒಂದು ಹೊಸ ಸಂಘಟನೆಯ ಸ್ವರೂಪದ ವ್ಯವಸ್ಥೆ ನೈಟ್ರೋಜನ್ ಅನ್ನ ಬಳಸಿ ಅಲ್ಲಿ ಸ್ಫೋಟವನ್ನ ಮಾಡಿದ್ದು. ಈಗಾಗಲೇ N I A F I R ಅನ್ನ ಇದು ಟೆರರಿಸ್ಟ್ಗಳ ಅಟ್ಯಾಕ್, ಭಯೋತ್ಪಾದಕರ ಕೃತ್ಯ ಅಂತ ಹೇಳಿರುವುದು ಗಮನಕ್ಕೆ ಬಂದಿದೆ. ಇದೇ ಹೊತ್ತಿನಲ್ಲಿ ನಿನ್ನೆ ಪಾಕಿಸ್ತಾನದಲ್ಲಿ ಕಾರ್ ಬಾಂಬ್ ಸ್ಫೋಟಗೊಂಡಿದೆ. ಹನ್ನೆರಡು ಜನ ಸತ್ತಿದ್ದಾರೆ.
ಆತ್ಮಾಹುತಿ ಮಾಡಿಕೊಂಡಂತಹ ಆ ಡ್ರೈವರ್ನ ರುಂಡ ಮುಂಡ ಚೆಲ್ಲಾಡಿ ಬಿದ್ದಿದೆ. ಈ ಕೃತ್ಯವನ್ನ ಭಾರತಕ್ಕೆ ಸಮೀಕರಿಸಿ ಭಾರತವೇ ಇದನ್ನ ಮಾಡಿಸಿದೆ ಅನ್ನುವಂಥದ್ದನ್ನ ಪಾಕಿಸ್ತಾನ ಪಿ ಎಂ ಘೋಷಿಸಿದ್ದಾರೆ. ಇದಿಷ್ಟು ಇದರ ಹಿನ್ನೆಲೆ. ಆದರೆ ತನಿಖೆ ಮುಂದುವರೆದಿದೆ. ಮತ್ತೆ ಬಹಳ ಸ್ಪಷ್ಟವಾಗಿ ನಿಮಗೆ ನೆನಪಿದೆ, ಪುಲ್ವಾಮಾ ಘಟನೆ ಆದಾಗ ಮೋದಿಯವರು ಸಭೆಯನ್ನ ಉದ್ದೇಶಿಸಿ ಮಾತಾಡ್ತಾ ಇರುವಾಗ ಹಿಂದಿಯಲ್ಲಿ ಆರಂಭಿಸಿ ಕೊನೆಗೆ ಪಾಕಿಸ್ತಾನದ ಮೂಲದ ಭಯೋತ್ಪಾದಕರಿಗೆ ಎಚ್ಚರಿಕೆ ಕೊಡುವಾಗ ಇಂಗ್ಲಿಷ್ನಲ್ಲಿ ಮಾತಾಡಿದರು. ಈ ಸಾರಿಯೂ ಕೂಡ ಭೂತಾನ್ ಪ್ರವೇ ಪ್ರವಾಸದಲ್ಲಿದ್ದಾರೆ. ಅತ್ಯಂತ ನೋವಿನಿಂದ ನಾನಿಲ್ಲಿ ಬಂದಿದ್ದೇನೆ. ದೆಹಲಿಯಲ್ಲಿ ಬಾಂಬ್ ಸ್ಫೋಟ ಆಗಿದೆ, ಹನ್ನೆರಡು ಜನ ಅಸುನೀಗಿದ್ದಾರೆ. ಅವರ ಪರವಾಗಿ ನನ್ನೊಟ್ಟಿಗೆ ಇಡೀ ದೇಶ ನಿಂತಿದೆ. ಆದರೆ ಈ ಕೃತ್ಯಕ್ಕೆ, ಈ ದುಷ್ಕೃತ್ಯಕ್ಕೆ, ಈ ಅಮಾನುಷ ಒಂದು ಘಟನೆಗೆ ಕಾರಣರಾದಂಥ ಯಾರೇ ಇರಲಿ ಅವರನ್ನ ಹುಟ್ಟಡಗಿಸ್ತೇವೆ, ಅವರನ್ನ ಎಳೆದು ನ್ಯಾಯದ ವ್ಯವಸ್ಥೆಗೆ ತರ್ತೇವೆ, ಮತ್ತೆ ಅವರನ್ನ ಯಾವ ಕಾರಣಕ್ಕೂ ಕಠಿಣವಾಗಿ ಶಿಕ್ಷಿಸದೆ ಬಿಡುವುದಿಲ್ಲ ಅಂತ ಹೇಳಿದ್ದಾರೆ. ರಾಜನಾಥ್ ಸಿಂಗ್ ಇರ್ಬೋದು, ಅಮಿತ್ ಶಾ ಇರ್ಬೋದು, ಸ್ಫೋಟದ ದೋಷಿಗಳನ್ನ ಬಿಡುವ ಪ್ರಶ್ನೆಯೇ ಇಲ್ಲ ಅಂತ ರಾಜನಾಥ್ ಸಿಂಗ್ ಹೇಳಿದ್ರೆ, ಪ್ರತಿ ಉಗ್ರರನ್ನು ಬೇಟೆಯಾಡಲಿಕ್ಕೆ ಇಡೀ ನಮ್ಮ ರಕ್ಷಣಾ ಪಡೆಗೆ ಸರ್ವತಂತ್ರ ಸ್ವಾತಂತ್ರ್ಯವನ್ನು ಗೃಹ ಮಂತ್ರಿ ಅಮಿತ್ ಶಾ ನೀಡಿದ್ದಾರೆ. ತನಿಖೆ ಮುಂದುವರೆದಿದೆ. ಮತ್ತೆ ಒಂದು ಈ ಹನ್ನೆರಡು ಜನರ ಒಂದು ಅಮಾನುಷವಾದ ಸಾವು, ಸಾಮಾನ್ಯರ ಸಾವು, ಒಬ್ಬ ಬಸ್ ಡ್ರೈವರನ್ನ ಅವಲಂಬಿಸಿ ಇದ್ದಂಥ ಎಂಟು ಜನರ ಕುಟುಂಬ, ಅಲ್ಲಿ ತರಕಾರಿ ಮಾರ್ತಾ ಇದ್ದಂಥವ್ರು, ಇನ್ನೊಬ್ಬರು ಮತ್ತೊಬ್ಬರು, ಹೀಗೆ ಬಹಳ ಸಹಜವಾದಂಥ ಸ ಬದುಕನ್ನ ಕಷ್ಟಪಟ್ಟು ದುಡಿದು ಬದುಕ್ತಾ ಇರುವಂಥ ಕುಟುಂಬಗಳು ಅನಾಥವಾಗಿವೆ. ಇಂಥ ಈ ಹೇಯ ಕೃತ್ಯವನ್ನ ವೈದ್ಯಕೀಯ ವೃತ್ತಿಯನ್ನ ಮಾಡ್ತಾ ಇರುವಂಥವರು ಸುಶಿಕ್ಷಿತರು. ಇಲ್ಲಿಂದ ಇಲ್ಲಿವರೆಗೆ ಏನಾಗ್ತಾ ಇತ್ತು, ಅಲ್ಪಸಂಖ್ಯಾತ ಸಮುದಾಯದ ಬಡವರನ್ನ, ಅಸಹಾಯಕರನ್ನ, ಅಮಾಯಕರನ್ನ ಬಳಸ್ಕೊಳ್ತಾರೆ ಅನ್ನೋದು ಒಂದು ವಾದವಾಗಿತ್ತು. ಟೆರರಿಸಂಗೆ, ಭಯೋತ್ಪಾದಕತೆಗೆ ಧರ್ಮ ಇಲ್ಲ, ಜಾತಿ ಇಲ್ಲ, ಮತ ಇಲ್ಲ ಅನ್ನುವಂಥ ಒಂದು ಉದ್ಘೋಷ ನಿರಂತರವಾಗಿ ಮೊಳಗ್ತಾ ಇತ್ತು. ಆದರೆ ಇವತ್ತು ಒಂದು ವರ್ಗದ ಅಲ್ಪಸಂಖ್ಯಾತ ಸಮುದಾಯದ ವಿದ್ಯಾವಂತ ಸಮುದಾಯ, ವೈದ್ಯಕೀಯ ವೃತ್ತಿಯನ್ನ ಮಾಡ್ತಾ ಇರುವವರು ಪುಲ್ವಾಮಾ ದಾಳಿಗೆ ಪ್ರತಿಕ್ರಿಯಾತ್ಮಕವಾಗಿ ಇಂಥ ಹೇಯ ಕೃತ್ಯವನ್ನ, ಅದರಲ್ಲೂ ಇಡೀ ದೇಶದಲ್ಲೇ ಒಂದು ಕೆಮಿಕಲ್ ಬಾಂಬನ್ನ ಸಿಡಿಸಿ ಸಮೂಹ ಹತ್ಯೆಗೆ ಕಾರಣವಾಗುವಂತ ಕೆಲಸವನ್ನು ಇದೇ ಡಾಕ್ಟರ್ಗಳು, ಟೆರರಿಸ್ಟ್ಗಳು ಮಾಡ್ತಾ ಇದ್ರು ಅನ್ನುವಂಥ ಭೀಕರ ಸತ್ಯ ಹೊರಗೆ ಬಂದಿದೆ. ಅಂದ್ರೆ ಅನಕ್ಷರಸ್ಥರು, ಅಮಾಯಕರು, ಬಡವರು ಬದಲಾಗ್ತಾರೆ ಭಯೋತ್ಪಾದಕರಾಗಿ ಅನ್ನುವಂಥದ್ದು ಈಗ ಅದು ಸತ್ಯವಾಗಿ ಉಳಿದಿಲ್ಲ. ಈಗ ಭಯೋತ್ಪಾದಕತೆಗೆ ಇಳಿತಾ ಇದ್ದವರು ಮೋಸ್ಟ್ ಡೇಂಜರಸ್ ಆದಂತ ಕಾರ್ಯಕ್ಕೆ ತೊಡಗಿಕೊಳ್ತಾ ಇರುವಂತವ್ರು ಯಾರು? ಶಿಕ್ಷಿತರು, ಸುಶಿಕ್ಷಿತರು. ಈ ಸಂದರ್ಭದಲ್ಲಿ ಇದನ್ನ ರಾಜಕೀಯಗೊಳಿಸದಂಥ ಪಟಿಂಗರ ಬಗ್ಗೆ ಒಂದಿಷ್ಟು ಮಾತುಗಳನ್ನು ಆಡಬೇಕು, ಅದನ್ನ ಆಡೋಣ. ಅದಕ್ಕೂ ಮೊದಲು ನನಗೆ ಅನಿಸುವ ಒಂದು ಅನಿಸಿಕೆ ಏನು ಅಂತಂದ್ರೆ, ಈಗ ಖಂಡಿತವಾಗಿಯೂ ಭಾರತ ಭಯೋತ್ಪಾದಕರನ್ನ ಹೆಡೆಮುರಿ ಕಟ್ಟುವುದಷ್ಟೇ ಅಲ್ಲ, ಚೆಂಡಾಡ್ತದೆ. ನೀವು ಅದರ ಬಗ್ಗೆ ಮಾತೇ ಬೇಡ. ಅದು ಪುಲ್ವಾಮಾ ಇರಬಹುದು ಅಥವಾ ಅದರ ಹಿಂದೆ ನಡೆದಂಥ ಘಟನೆ ಇರಬಹುದು. ಯಾವುದೇ ಘಟನೆ ಆದಾಗಲೂ ಹನ್ನೊಂದು ವರ್ಷದ ಮೋದಿಯವರ ಸರ್ಕಾರದಲ್ಲಿ ಕೆಲವೇ ಕೆಲವು ಇಂಥ ಘಟನೆಗಳು ನಡೆದಿದ್ದಾವೆ. ಯು ಪಿ ಎ ಗೌರ್ಮೆಂಟ್ ಅಲ್ಲಿ ಹತ್ತು ವರ್ಷಗಳಲ್ಲಿ ದೀಪಾವಳಿಯ ಬಾ ಪಟಾಕಿ ಸಿಡಿದ ಹಾಗೆ ಬಾಂಬ್ಗಳು ಸಿಡಿದಿದ್ದವು. ಎಷ್ಟು ಜನರ ಮಾರಣ ಹೋಮ ಆಗಿದೆ. ಒಂಬೈನೂರಕ್ಕೂ ಹೆಚ್ಚು ಬಾಂಬ್ ಬ್ಲಾಸ್ಟಿನ ಘಟನೆಗಳು, ಭಯೋತ್ಪಾದಕ ಘಟನೆಗಳು, ಅದರಲ್ಲೂ ಟ್ವೆಂಟಿ ಸಿಕ್ಸ್ ಬಾರ್ ಲೆವೆನ್ ನಡೆದದ್ದು ನಾವು ಗಮನಿಸಿದ್ದೇವೆ. ಆದರೆ ಹನ್ನೊಂದು ವರ್ಷದಲ್ಲಿ ಶಾಂತಿಯುತವಾಗಿ ಸಮರಸವಾದಂಥ ಒಂದು ಬದುಕನ್ನ ಈ ದೇಶಕ್ಕೆ ಕೊಟ್ಟದ್ದಿದ್ರೆ ಅದು ಮೋದಿ ಅನ್ನೋದನ್ನ ಅವರ ವಿರೋಧಿಗಳು ಒಪ್ತಾರೆ. ಅಂಥ ಪರಿಸ್ಥಿತಿಯಲ್ಲಿ ಪಾಕಿಸ್ತಾನ, ಚೈನಾ, ಅಮೆರಿಕ ಮತ್ತೆ ನಮ್ಮ ದೇಶದ ಒಳಗಿನ ದೇಶದ್ರೋಹಿಗಳು, ಭಯೋತ್ಪಾದಕರು, ಸ್ಲೀಪರ್ ಸೆಲ್ಗಳು, ರಾಜಕೀಯ ಆವುಟಗಾರರು ಇವರೆಲ್ಲರೂ ಸೇರ್ಕೊಂಡು ಮೋದಿಯವರ ಮೇಲೆ ಮುಗಿಬೀಳ್ದಾಗದ್ದಾಗುವುದು. ಈ ಹನ್ನೊಂದು ವರ್ಷದ ಸಮೃದ್ಧವಾದ ಆಡಳಿತವನ್ನ ಹೇಗಾದರೂ ಮಾಡಿ ವಿಚಲಿತಗೊಳಿಸಬೇಕು, ಅದನ್ನ ಖಂಡಿತವಾಗಿಯೂ ಮೋದಿಯನ್ನ ಕೆಳಗಿಳಿಸಬೇಕು ಅಂತ ಹೊರಟಂತ ಈ ಪಟಿಂಗರ ಗ್ಯಾಂಗ್ ಏನಿದೆ ಅದು ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದೆ. ಆದ್ರೆ ಈ ಇಂಟೆಲಿಜೆನ್ಸ್ ಫೇಲಿಯರು ಅಥವಾ ಭದ್ರತಾ ವೈಫಲ್ಯ ಇತ್ಯಾದಿ ಮಾತಾಡುವಂತ ನಾಲ್ಗೆಗಳಿಗೆ ಇಡೀ ದೇಶದಲ್ಲಿ ಅತ್ಯಂತ ಭಯಾನಕವಾಗಿ ಏಕಕಾಲದಲ್ಲಿ ಬಾಂಬಿಂಗ್ ಮಾಡಲಿಕ್ಕೆ ಹೊರಟಂತ ಇದೇ ಡಾಕ್ಟರ್ ಟೆರರಿಸ್ಟ್ಗಳನ್ನ ಆಯಕಟ್ಟಿನ ಜಾಗದಲ್ಲಿ ಆಯಕಟ್ಟಿನ ಸಂದರ್ಭದಲ್ಲಿ ಬಂಧಿಸಿದ್ದಿದೆಯಲ್ಲ, ಆ ಜಾಲವನ್ನ ಭೇದಿಸಿದ್ದಿದೆಯಲ್ಲ, ಆ ಇಡೀ ಒಂದು ಮಹಾ ಅನಾಹುತದಿಂದ ಭಾರತವನ್ನ ಬಚಾವ್ ಮಾಡಿದ್ದಿದೆಯಲ್ಲ, ಅದು ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟಿನ ಭದ್ರತಾ ವ್ಯವಸ್ಥೆಯ ನಮ್ಮ ಸೇನೆ ಅಥವಾ ನಮ್ಮ I N A ಅಥವಾ ನಮ್ಮ ಇಡೀಯದಾದಂಥ ಭಾರತ ರಕ್ಷಣಾ ಪಡೆಯ ಒಂದು ಸರ್ವೋಚ್ಚ ಕಾರ್ಯ ಅನ್ನೋದನ್ನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ವಿಪಕ್ಷಗಳ ಮಾತು ಬಿಟ್ಟುಬಿಡಿ. ಆದರೆ ಇವತ್ತಿನ ಹೊತ್ತಿನಲ್ಲಿ ನಮ್ಮ ಭಾರತದ ಮುಸ್ಲಿಂ ಸಮುದಾಯ ಈಗಾಗ್ಲೇನೆ ಒಂದೆರಡು ಧರ್ಮಗುರುಗಳು ಅದರ ಬಗ್ಗೆ ಮಾತಾಡಿದ್ದಾರೆ. ಆದರೆ ನಾನು ಈ ಹೊತ್ತಿನಲ್ಲಿ ನನಗೆ ಅನಿಸುದು ನೋಡಿ, ಗಾಂಧಿಯನ್ನ ಕೊಂದಂತ ಗೋಡ್ಸೆಯನ್ನ ಇಟ್ಕೊಂಡು ಇವತ್ತಿಗೂ ಆರ್ ಎಸ್ ಎಸ್ ಅನ್ನ, ಹಿಂದುತ್ವವನ್ನ, ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾ ಇರುವಂತ ರಾಜಕೀಯ ಪುಡಾರಿಗಳು ಎಪ್ಪತ್ತೆಂಟು ವರ್ಷದಲ್ಲಿ ಭಾರತದ ಭಯೋತ್ಪಾದಕ ಚಟುವಟಿಕೆಯ ನೇರ ಹೊಣೆಗಾರರು ಯಾರು ಅನ್ನುವ ಪ್ರಶ್ನೆಯನ್ನ ಯಾಕೆ ಯೋಚನೆ ಮಾಡ್ತಾ ಇಲ್ಲ? ಒಂದು ಕಡೆ ಬ ಪಾಕಿಸ್ತಾನದ ಭಯೋತ್ಪಾದಕರು, ಪಾಕಿಸ್ತಾನದ ಸರ್ಕಾರ, ಪಾಕಿಸ್ತಾನದ ಸೇನೆ, ಅಲ್ಲಿಯ I S I ಅವೆಲ್ಲವೂ ಜಂಟಿಯಾಗಿ ಕಾರ್ಯಾಚರಣೆ ಮಾಡುವ ಮೂಲಕ ಭಾರತದ ಮಗ್ಗುಲನ್ನ ಮುರಿಬೇಕು, ಭಾರತದ ಇಡೀ ಸರ್ವಶಕ್ತಿಯನ್ನ ಹನನ ಮಾಡಬೇಕು ಅಂತ ಎಪ್ಪತ್ತೆಂಟು ವರ್ಷ ಪ್ರಯತ್ನ ಮಾಡಿದ್ರು. ಭಾಗಶಃ ಯಶಸ್ವಿಯೂ ಆದ್ರು. ಆ ಯಶಸ್ವಿ ಆಗುವುದಕ್ಕೆ ಯಾವ ಆಡಳಿತ, ಯಾವ ಪಕ್ಷ ಕಾರಣ ಅನ್ನೋದನ್ನ ದೇಶದ ಜನ ಈಗ ಅರ್ಥ ಮಾಡಿಕೊಳ್ಳುವಂತ ಸುಸಂದರ್ಭ ಅಂತ ನಾನು ಭಾವಿಸ್ತೇನೆ. ಅದರ ಜೊತೆಗೆ ಪಾಕಿಸ್ತಾನದ ಭಯೋತ್ಪಾದಕ ಚಟುವಟಿಕೆಗೆ ಆಶ್ರಯವನ್ನ ಕೊಟ್ಟವರು ಯಾರು? ಆ ಚಟುವಟಿಕೆಯ ಭಾಗವಾಗಿ ತಾವೂ ಟೆರರಿಸ್ಟ್ಗಳಾಗಿ ಹೆತ್ತ ಒಡಲಿಗೆ ಬೆಂಕಿ ಇಟ್ಟವರು ಯಾರು? ಮಾತೃದ್ರೋಹಿಗಳು ಯಾರು? ದೇಶದ್ರೋಹಿಗಳು ಯಾರು? ನಿಮ್ಮಂಥವ್ರ ಬಾಯಲ್ಲೇ ಬರುವ ಹಾಗೆ ದೇಶದ ಒಂದು ಭಯೋತ್ಪಾದಕ ಚಟುವಟಿಕೆ ಅಥವಾ ದೇಶದಲ್ಲಿ ನಡೆಯುವಂಥ ವಿಧ್ವಂಸಕ ಕೃತ್ಯ, ದೇಶದ್ರೋಹದ ಕೃತ್ಯ, ಇಂಥದ ಸಂದರ್ಭದಲ್ಲಿ ಜಾತಿ, ಮತ, ಗೋತ್ರ ಯಾವುದನ್ನು ನೋಡಕೂಡದು, ಹೌದಲ್ಲ? ಹಾಗಾದರೆ ಈ ಭಯೋತ್ಪಾದಕ ಚಟುವಟಿಕೆಯಲ್ಲಿ ನಿರಂತರವಾಗಿ ಪಾಲ್ಗೊಳ್ತಾ ದೇಶಕ್ಕೆ ದ್ರೋಹವನ್ನ ಮಾಡ್ತಾ ಇರುವಂಥ ಕೆಲಸದಲ್ಲಿ ತೊಡಗಿಕೊಂಡವರು ಯಾರು? ಇದನ್ನ ಭಾರತೀಯ ಮುಸ್ಲಿಂ ಸಮುದಾಯ ಅತ್ಯಂತ ಹೃದಯವಂತಿಕೆಯಿಂದ ವಿವೇಚನಾತ್ಮಕವಾಗಿ ನೋಡಬೇಕಾದಂಥ ಕಾಲಘಟ್ಟದಲ್ಲಿ ನಾವು ನಿಂತಿದ್ದೇವೆ. ಯಾಕೆಂತಂದ್ರೆ ಇಲ್ಲಿಯವರೆಗೆ ಬಡವರು, ಅಸಹಾಯಕರು, ಅಮಾಯಕರು ಅಥವಾ ಯಾವುದೋ ಒಂದು ಸ ಯಾವುದೇ ನೆಲೆಗಟ್ಟಿಲ್ಲದೆ ಇದ್ದಂಥ ಬದುಕಿನ ಅನಾಥ ಪ್ರಜ್ಞೆಯಿಂದ ಬಳಲ್ತಾ ಇರುವವರು ಆ ಸಮುದಾಯದಿಂದ ಎತ್ಕೊಂಡೋಗಿ ಅವರಿಗೆ ಆಮಿಷ ತೋರಿಸಿ ಅವರು ಭಯೋತ್ಪಾದಕರಾಗಿ ಪರಿವರ್ತನೆ ಹೊಂದುವಂತ ಕೆಲಸ ನಡೀತಾ ಇತ್ತು. ಆಗಲೂ ಇವರು ಯೋಚನೆ ಮಾಡಬೇಕಾಗಿತ್ತು. ಇವತ್ತಿಗೂ ಗೋಡ್ಸೆಯನ್ನ ಇಟ್ಕೊಂಡು ಹಿಂದುತ್ವವನ್ನ, ಹಿಂದೂ ಧರ್ಮವನ್ನ, ಸನಾತನತೆಯನ್ನ ಸಂಪೂರ್ಣವಾಗಿ ಬಾಯಿಗೆ ಬಂದ ಹಾಗೆ ಮಾತಾಡುವಂತ ಏನು ದಂಧೆ ನಡೀತಾ ಇದೆ. ಹಾಗಾದ್ರೆ ಭಯೋತ್ಪಾದಕ ಚಟುವಟಿಕೆ, ಸಮಾಜ ವಿರೋಧಿ ಚಟುವಟಿಕೆ, ಕೊಲೆ, ಸುಲಿಗೆ, ಅತ್ಯಾಚಾರ, ಲವ್ ಜೆಹಾದ್, ಲ್ಯಾಂಡ್ ಜೆಹಾದ್, ಈ ಎಲ್ಲ ಪ್ರಕ್ರಿಯೆಗಳಲ್ಲಿ ತೊಡಗಿಕೊಳ್ಳುವಂಥ ಜನಗಳು ಯಾರು? ಯಾವ ಸಮುದಾಯದಿಂದ ಬರ್ತಾ ಇದ್ದಾರೆ? ಯಾವ ನೆಲೆಯಿಂದ ಬರ್ತಾ ಇದ್ದಾರೆ? ಆ ಬರುವಿಕೆ ಆ ಸಮುದಾಯವನ್ನ ಇವತ್ತು ಸಂಶಯದಿಂದ ನೋಡುವ ಹಾಗೆ ಭಾರತದಲ್ಲಿ ಯಾಕೆ ಆಗ್ತಾ ಇದೆ? ಭಾರತ ವಿರೋಧಿ ಶಕ್ತಿಗಳು ಅಂತ ಬಂದಾಗ ನೇರ ನೇರ ಆ ಸಮುದಾಯವನ್ನ ಬೊಟ್ಟು ಮಾಡುವಂತ ಕೆಲಸ ಯಾಕೆ ಆಗ್ತಾ ಇದೆ? ಇದನ್ನ ದಯವಿಟ್ಟು ಆ ಸಮುದಾಯ ಅರ್ಥ ಮಾಡ್ಕೋಬೇಕು. ಜಮೀರ್ನಂತ ಒಬ್ಬ ಸಚಿವರು ಅಮಿತ್ ಶಾನೋ ಮೋದಿಯ ಮೇಲೋ ಬಾಯಿಗೆ ಬಂದ ಹಾಗೆ ಮಾತಾಡುವ ಬದಲು ತನ್ನ ಸಮುದಾಯ ಯಾವ ರೀತಿಯಲ್ಲಿ ಇವತ್ತು ದೇಶ ವಿರೋಧಿ ಚಟುವಟಿಕೆಯಲ್ಲಿ ಕೆಲವು ವ್ಯಕ್ತಿಗಳು, ಕೆಲವು ಪಂಗಡಗಳು ಅಥವಾ ಆಂಶಿಕವಾಗಿ ಪಾಲ್ಗೊಳ್ತಾ ಇರುವಂಥದ್ದು ಇಡೀ ದೇಶಕ್ಕೆ ಒಂದು ಥ್ರೆಟ್ ಆಗಿ, ಭಯವಾಗಿ ಮತ್ತು ನೂರ ನಲವತ್ತು ಕೋಟಿ ಜನಸಂಖ್ಯೆಯನ್ನ ಹೊಂದಿರುವಂತ ಈ ದೇಶದಲ್ಲಿ ಭಯೋತ್ಪಾದಕರು ಅಂತಂದಾಗ ಅದನ್ನ ಆ ಸಮುದಾಯಕ್ಕೆ ಸಾಮೂಹಿಕವಾಗಿ ಸಮೀಕರಿಸುವಂತ ಒಂದು ಕೆಲಸ ಆಗ್ತಾ ಇದೆಯಲ್ಲ, ಇದು ತಪ್ಪು, ಇದು ತಪ್ಪು. ಯಾವುದೋ ಕೆಲವು ವ್ಯಕ್ತಿಗಳು ಭಯೋತ್ಪಾದಕರಾಗಿ ಆ ಸಮುದಾಯದಿಂದ ಬಂದಿದ್ದಾರೆ ಅನ್ನುವ ಕಾರಣಕ್ಕಾಗಿ ಆ ಸಮುದಾಯವೇ ಹಾಗೆ ಅಂತ ಹೇಳುವುದಕ್ಕೆ ಕೂಡದು, ಹೇಳಬಾರದು, ಸಾಧ್ಯವೇ ಇಲ್ಲ. ಆದರೆ ಒಂದು ಸಮುದಾಯದಲ್ಲಿ ಎಪ್ಪತ್ತೆಂಟು ವರ್ಷಗಳಿಂದ ಭಾರತದಲ್ಲಿ ಭಯೋತ್ಪಾದಕತೆ ಮತ್ತು ಸಮಾಜ ವಿರೋಧಿ ಚಟುವಟಿಕೆಗಳು, ದೇಶ ವಿರೋಧಿ ಚಟುವಟಿಕೆಗಳು ಅಂತ ಬಂದಾಗ ಅದೇ ಸಮುದಾಯದಿಂದ ಬರ್ತಾ ಇದ್ರಲ್ಲ, ಬರ್ತಾ ಇದ್ದಾರಲ್ಲ, ಅದರ ಬಗ್ಗೆ ಆ ಸಮುದಾಯ ತನ್ನ ಇಡೀಯದಾದಂಥ ಸಾಮುದಾಯಿಕ ಕ್ಷಯದ ಬಗ್ಗೆ, ಸಾಮುದಾಯಿಕವಾದಂಥ ಒಂದು ತಲೆ ತಗ್ಗಿಸುವಿಕೆಯ ಬಗ್ಗೆ, ಸಮುದಾಯವನ್ನೇ ಪ್ರತಿನಿಧಿಸಿ ಹಲವು ಕಡೆ ಆಗುವ ಅವಮಾನಕಾರಿ ಘಟನೆಗಳ ಬಗ್ಗೆ, ಮಾತುಗಳ ಬಗ್ಗೆ ಯೋಚಿಸಬೇಕಾದಂಥ ಸಂದರ್ಭ ಇದು ಅಂತ ನಾನು ಭಾವಿಸ್ತೇನೆ. ಯಾಕೆಂದ್ರೆ ಸುಶಿಕ್ಷಿತರು ಇದೇ ಈ ಶಾಹೀನ್ ಶಾಹಿದ್ ಆಗ್ಬೋದು, ಮತ್ತೊಬ್ಬರಾಗ್ಬೋದು, ಇವರೆಲ್ಲ ವಿದೇಶದಲ್ಲಿ ಕಲ್ತು ಬಂದವರು. ಇವರು ವೈದ್ಯಕೀಯ ಒಂದು ಇಡೀಯದಾದ ಸರ್ಟಿಫಿಕೇಟ್ ಹೋಲ್ಡರು, ಮತ್ತೆ ಈಗಾಗ್ಲೇನೆ ಅವರು ವೈದ್ಯಕೀಯ ವೃತ್ತಿಯಲ್ಲಿದ್ದವರು.
ಸುಶಿಕ್ಷಿತರು, ಅಶಿಕ್ಷಿತರು ಅನ್ನುವಂಥ ಒಂದು ಪ ಪ್ರಶ್ನೆ ಬಂದಾಗ ಅಲ್ಪಸಂಖ್ಯಾತ ಸಮುದಾಯದಲ್ಲಿ ಶಾಕ್ಷ ಸಾಕ್ಷರತೆ ಕಡಿಮೆ ಇದೆ, ಶೈಕ್ಷಣಿಕತೆ ಕಡಿಮೆ ಇದೆ, ಆದ್ರಿಂದ ಇಂಥ ಚಟುವಟಿಕೆಯಲ್ಲಿ ಭಾಗವಹಿಸ್ತಾರೆ, ಆ ಮುಗ್ಧರನ್ನ ಬಳಸ್ಕೊಳ್ಳಾಗ್ತಾ ಇದೆ. ಇದು ವಾದ ಇಲ್ಲಿವರೆಗಿಂದು. ಆದರೆ ದೆಹಲಿಯ ಈ ಭಯಾನಕವಾದಂಥ ಈ ಆಸ್ಫೋಟದ ಘಟನೆ ಒಂದು ಹೊಸ ಎರವನ್ನ ಆರಂಭಿಸಿದೆ. ಏನು ಅಂತಂದ್ರೆ, ಆ ಸಮುದಾಯದಿಂದ ಬಂದಂತ ಟಾಪ್ ಮೋಸ್ಟ್ ಸುಶಿಕ್ಷಿತರು, ಈಗ ವೈದ್ಯರು ಅಂತಂದ್ರೆ ಏನು, ಯಾವುದೇ ಸಮುದಾಯದಲ್ಲಿ ಬರುವಂತ ಉತ್ತಮ ಮಟ್ಟದ ಪ್ರಥಮ ದರ್ಜೆಯ ಒಂದು ಸುಶಿಕ್ಷಿತ ಜನಾಂಗವೇ ಅಲ್ಲಿ ಪಾಲ್ಗೊಳ್ತಾರೆ ಅನ್ನೋದನ್ನ ನಾವು ಭಾವಿಸ್ಬೇಕು, ಹೌದಲ್ಲ? ಹಾಗಿರುವಾಗ ವೈದ್ಯರಂಥವರೇ, ವೈದ್ಯೋ ನಾರಾಯಣ ಹರಿ ಅಂತ ಹೇಳಿದಂತ ಈ ದೇಶ. ಆದ್ರೆ ಇನ್ನು ಮುಂದೆ ಆ ಸ್ಲೋಗನ್ ಯಾವ ರೀತಿ ಬದಲಾಗಬಹುದು ಯೋಚನೆ ಮಾಡಿ. ಅಂದ್ರೆ ಸುಶಿಕ್ಷಿತರಾದವರೂ ಕೂಡ ಇಂದು ಭಯೋತ್ಪಾದಕರಾಗಿ ಭಯೋತ್ಪಾದಕ ಚಟುವಟಿಕೆಯಲ್ಲಿ ಪಾಲ್ಗೊಳ್ತಾರೆ ಅಂತ ಆದ್ರೆ ಇದಕ್ಕಿಂತ ದುರಂತ ಒಂದು ಸಮುದಾಯಕ್ಕೆ ಇನ್ನೇನಾದ್ರೂ ಇರ್ಲಿಕ್ಕೆ ಸಾಧ್ಯವೇ? ಈ ದೇಶದ ರಾಜಕೀಯ ವ್ಯವಸ್ಥೆಯಲ್ಲಿರುವವರು, ಸಾಂಸ್ಕೃತಿಕ ವ್ಯವಸ್ಥೆಯಲ್ಲಿರುವವರು, ಧಾರ್ಮಿಕ ಕ್ಷೇತ್ರದಲ್ಲಿರುವವರು, ಇವರೆಲ್ಲರೂ ಆ ಸಮುದಾಯದಿಂದ ಬಂದಂತ ವ್ಯಕ್ತಿಗಳೇನಿದ್ದಾರೆ. ಇವತ್ತು ಮಸೀದಿಗಳು ಅಂತಂದಾಗ ಅದನ್ನ ಪ್ರಾರ್ಥನಾ ಗೃಹ ಅಂತ ನಾವು ಭಾವಿಸ್ತೇವೆ. ಆದರೆ ಪ್ರಾರ್ಥನಾ ಗೃಹಗಳು ಪ್ರಾರ್ಥನಾ ಗೃಹಗಳಾಗಿ ಉಳಿದಿದ್ದೇವೆಯೇ? ಶಸ್ತ್ರಾಸ್ತ್ರಗಳು, ಬಾಂಬ್ಗಳು, ನೈಟ್ರೋಜನ್ನು ಅಥವಾ ಕೆಮಿಕಲ್ ಬಾಂಬ್ ತಯಾರಿ, ಇವೆಲ್ಲದರ ನೆಲೆ ಎಲ್ಲಿ ಸಿಗುತ್ತೆ ಅಂದ್ರೆ ಅದು ಮಸೀದಿಗಳೇ ಆಗಿರ್ತವೆ. ಹಾಗಾದ್ರೆ ಪಾಕಿಸ್ತಾನದ ಭಯೋತ್ಪಾದಕರಿಗೆ ಆಶ್ರಯದಾತರು ಯಾರು ಅಂತಂದ್ರೆ ಈ ದೇಶದಲ್ಲಿ ಬದುಕ್ತಾ ಇರುವಂತ ಆ ಸಮುದಾಯದ ವ್ಯಕ್ತಿಗಳೇ ಆಗಿರ್ತಾರೆ. ಯಾಕೆ ಯಾಕೆ ಈ ಸಮುದಾಯ ತನ್ನ ಅಂತರ್ ಚಕ್ಷುವನ್ನ, ತನ್ನ ಹೃದಯವನ್ನ, ತನ್ನ ಮನಸ್ಸನ್ನ ತೆರೆದು ಯಾಕೆ ನೋಡ್ತಾ ಇಲ್ಲ? ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವುದರಲ್ಲೇ ಒಂದು ಆತ್ಮ ಸುಖವನ್ನ ಯಾಕೆ ಕಾಣ್ತಾ ಇದೆ ಈ ಭಾರತದಲ್ಲಿ ಬದುಕುವಂತ ಆ ಸಮುದಾಯದ ಜನ? ಯಾಕೆ ಭಾರತದ ಧ್ವಜದ ಬಗ್ಗೆ ವಿರೋಧವನ್ನ ಹೊಂದಿದ್ದೀರಿ? ಯಾಕೆ ಭಾರತದ ಸಂವಿಧಾನ ಮತ್ತು ಕಾನೂನಿನ ಬಗ್ಗೆ ಅಸಹನೆ ಯಾಕೆ? ನಮ್ಮ ಶರೀಯತ್ತೇ ನಮಗೆ ಪ್ರಧಾನ ಅನ್ನುವಂಥ ಒಂದು ಹಠ ಯಾಕೆ? ಇವೆಲ್ಲವನ್ನ ಯೋಚನೆ ಮಾಡುವಂತ ಸಂದರ್ಭದಲ್ಲಿ ನಿಂತಿದ್ದೇವೆ. ಯಾಕೆಂತಂದ್ರೆ ಸಾಂವಿಧಾನಿಕವಾಗಿ ನಾವೆಲ್ಲರೂ ಒಂದು, ಹೇಳ್ಕೊಳ್ಳಿಕ್ಕೆ ಜಾತ್ಯತೀತ ರಾಷ್ಟ್ರ, ಜಾತಿ ಆಧಾರಿತವಾಗಿ ಯಾವ ಪಕ್ಷ ಯಾವ ಸಂವಿ ಪಕ್ಷದ ಇದು ಪ್ರಣಾಳಿಕೆ ರೂಪುಗೊಳ್ತದೆ ಮತ್ತು ಎಪ್ಪತ್ತೆಂಟು ವರ್ಷ ಆಳಿದೆ ಅನ್ನೋದ್ರ ಬಗ್ಗೆ ನಾನು ಹೆಚ್ಚು ಹೇಳಬೇಕಾಗಿಲ್ಲ.
ಬಹುತ್ವದಲ್ಲಿ ಏಕತ್ವವನ್ನ ನಾವು ಕಂಡವರು. ನಮ್ಮ ಸಂವಿಧಾನದಲ್ಲಿ ಅಲ್ಪಸಂಖ್ಯಾತರಿಗೆ, ದಲಿತರಿಗೆ, ಹಿಂದುಳಿದವರಿಗೆ, ಒ ಬಿ ಸಿಗಳಿಗೆ, ನೆಲೆರಹಿತರಿಗೆ ಎಂಥ ಸೌಲಭ್ಯಗಳನ್ನ ಕೊಟ್ಟೋಗಿದ್ದಾರೆ ಅಂಬೇಡ್ಕರ್ ಅನ್ನೋದ್ರ ಬಗ್ಗೆ ವ್ಯಾಖ್ಯಾನ ಬೇಕಾಗಿಲ್ಲ. ಆದರೆ ಕೇವಲ ಹಿಂದೂಗಳನ್ನ, ಕೇವಲ ಸನಾತನಿಗಳನ್ನ, ಕೇವಲ ಈ ನೆಲದ ಅಸ್ಮಿತೆಯನ್ನ, ಕೇವಲ ಈ ನೆಲದ ಚರಿತ್ರೆಯನ್ನ ಸಂಪೂರ್ಣವಾಗಿ ಮೋಹನ್ ಭಾಗವತರು ಇಂದಲ್ಲ ನಾಳೆ ಹಿಂದೂ ರಾಷ್ಟ್ರ ಆಗತ್ತೆ ಇದು ಅಂತ ಹೇಳಿದಾಗ ಇವರಿಗೆಲ್ಲ ಬೆಂಕಿ ಬೀಳುತ್ತೆ. ಯಾಕೆ? ಬಹುಸಂಖ್ಯಾತರು ಈ ದೇಶದಲ್ಲಿ ಹಿಂದೂಗಳು ಆಗ್ಲೇಬೇಕು, ಈ ದೇಶ ಹಿಂದೂ ದೇಶ, ಅದರಲ್ಲಿ ಸೌಹಾರ್ದತೆಯಿಂದ ಬದುಕಬೇಕಾದದ್ದು ಮತ್ತೆ ಉಳಿದ ಮತಧರ್ಮಗಳ ಒಂದು ಆದ್ಯ ಕರ್ತವ್ಯ ಅದು. ಅವರಿಗೆ ಪ್ರತ್ಯೇಕ ರಾಷ್ಟ್ರವನ್ನ ಕೊಟ್ಟಿದ್ದೇವೆ, ಬಾಂಗ್ಲಾವನ್ನ ಕೊಟ್ಟಿದ್ದೇವೆ, ಪಾಕಿಸ್ತಾನವನ್ನ ಕೊಟ್ಟಿದ್ದೇವೆ. ಇಲ್ಲಿ ಉಳಿದಂತ ಅಲ್ಪಸಂಖ್ಯಾತರು ಒಂದು ಅರ್ಥದಲ್ಲಿ ಭಾರತದ ಈ ಅಸ್ಮಿತೆಯನ್ನ ಶ್ರದ್ಧಾಪೂರ್ವಕವಾಗಿ ಒಪ್ಪಿಕೊಂಡಿರ್ಬೇಕು. ಯಾಕೆಂದ್ರೆ ಅವರಿಗೆ ತಮಗೆ ಪ್ರತ್ಯೇಕ ರಾಷ್ಟ್ರ ಬೇಕು ಅಂತಂದಾಗ ಪ್ರತ್ಯೇಕ ರಾಷ್ಟ್ರವನ್ನ ಕೊಡಲಾಗಿದೆ ತಾತ್ವಿಕವಾಗಿ. ಆದರೂ ಕೂಡ ಪಾಕಿಸ್ತಾನ ನಮ್ಮಿಂದ ಉಂಬಳಿಯನ್ನ ಪಡೆದು, ನಮ್ಮಿಂದ ಪ್ರತ್ಯೇಕತೆಯನ್ನ ಪಡೆದು, ನೀರು ಗೀರು ಇತ್ತಿ ಈಗ ಮೋದಿ ಬಂದ ಮೇಲೆ ಬಂದಾಗಿದೆ. ಅದರ ಮೊದಲು ಎಲ್ಲ ಸೌಲಭ್ಯಗಳನ್ನು ಪುಕ್ಕಟೆಯಾಗಿ ಪಡೆದುಕೊಂಡು ಕೂಡ ತನ್ನ ದೇಶವನ್ನ ಸಮೃದ್ಧವಾಗಿ ಕಟ್ಟುವಲ್ಲಿ ಅದು ಆಲೋಚನೆಯನ್ನು ಮಾಡದೇನೆ ಇವತ್ತು ತನ್ನ ದೇಶದ ಒಳಗಡೆನೆ ಅವರ ವಿರೋಧಿಗಳೇ ವರ್ತಿಸುವಂತ ದೇಶದ ಒಳಗಡೆನೆ ಭಯೋತ್ಪಾದಕರನ್ನ ಅದು ಸೃಷ್ಟಿಸಿಕೊಂಡು ಒದ್ದಾಡ್ತಾ ಇದೆ. ಆದರೂ ಕೂಡ ಭಾರತದ ಮೇಲೆ ಇನ್ನಿಲ್ಲದ ಭಾರತೀಯರ ಅಮಾಯಕರ ಮೇಲೆ, ಸಮುದಾಯದ ಮೇಲೆ ಆಪರೇಷನ್ ಸಿಂಧೂರವನ್ನ ಇಷ್ಟು ನಿಷ್ಠುರವಾಗಿ ಮಾಡಿದ್ರು ಕೂಡ ಪಾಕಿಸ್ತಾನದ ಒಬ್ಬನೇ ಒಬ್ಬ ಅಮಾಯಕ ಜನಸಮುದಾಯದ ಜನಸಾಮಾನ್ಯರನ್ನ ಭಾರತದ ಸೇನೆ ಟಾರ್ಗೆಟ್ ಮಾಡಿಲ್ಲ, ಕೇವಲ ಭಯೋತ್ಪಾದಕರನ್ನ ಮಾತ್ರ ಟಾರ್ಗೆಟ್ ಮಾಡಿದೆ. ಆದರೆ ಪಾಕಿಸ್ತಾನ ಪ್ರತಿಕಾರವನ್ನು ಹೇಗೆ ತೀರಿಸ್ಕೊಳ್ತಾ ಇದೆ? ಜನಸಮುದಾಯದ ಅಮಾಯಕ ಜನರನ್ನ ಕೊಲ್ತಾ ಇದೆ. ಆದ್ರೂ ಕೂಡ ಭಾರತೀಯ ನೆಲದಲ್ಲಿ ಬದುಕ್ತಾ ಇರುವಂತ ಅಲ್ಪಸಂಖ್ಯಾತರಿಗೆ, ಆ ಸಮುದಾಯಕ್ಕೆ ಈ ಒಂದು ನೋವು, ಈ ಆರ್ದ್ರತೆ, ಈ ಭೀಭತ್ಸ, ಈ ಅಮಾನುಷತೆ, ಕಾಶ್ಮೀರದ ಮಾರಣ ಹೋಮ, ಅಲ್ಲಿ ಐಸ್ ಕರೆಗೆ ಹರಿದ ನೀರ್ಕಿಂತ ಹೆಚ್ಚು ದೇಹದಿಂದ ರಕ್ತ ಹರಿಸಿದ್ದಾರೆ ಇದೇ ಪಾಕಿಸ್ತಾನ ಮೂಲದ ಭಯೋತ್ಪಾದಕರು, ನಮ್ಮ ದೇಶದ ಒಳಗಿನ ಅವರಿಗೆ ಸಪೋರ್ಟ್ ಮಾಡುವಂತ ಭಯೋತ್ಪಾದಕರು. ಇಷ್ಟಾಗಿಯೂ ಆ ಸಮುದಾಯ ಇನ್ನೂ ಯೋಚನೆ ಮಾಡ್ತಾ ಇಲ್ಲ ಅಂತ ಆದ್ರೆ ಅದಕ್ಕೆ ಏನ್ ಅನ್ನಬೇಕು? ಕೊನೆಗೂ ಆ ಸಮುದಾಯದ ಆತ್ಮವಿವೇಚನೆಯನ್ನ ಜಾಗೃತಗೊಳಿಸ್ಲಿಕ್ಕೆ ಈ ದೇಶದಲ್ಲಿ ಇನ್ನೇನು ನಡೆಯಬೇಕು ಅನ್ನೋದ್ರ ಬಗ್ಗೆ ನನಗೆ ನಿಜವಾಗೂ ಚಿಂತೆ, ಒಂದು ಅವಲೋಕನ ನನ್ನ ಮನಸ್ಸಿನೊಳಗನೆ ಉದ್ಭವಿಸಿದ್ರಿಂದ, ಆ ಸಮುದಾಯದೊಟ್ಟಿಗೆ ಒಂದು ಪ್ರೀತಿ ವಿಶ್ವಾಸ ಇರೋದ್ರಿಂದ, ಯಾಕೆಂತಂದ್ರೆ ಒಂದು ಸಮುದಾಯ ಸಮುದಾಯವೇ ದೇಶ ವಿರೋಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಭಯೋತ್ಪಾದಕ ಚಟುವಟಿಕೆಗೆ ಇಂಬು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಎಲ್ಲೋ ಕೆಲವು ಒಂದು ವರ್ಗ ಅಂತ ಒಂದು ಮನಸ್ಥಿತಿಯನ್ನ ಹೊಂದಿದೆ. ಆದರೆ ಇಡೀ ಸಮುದಾಯ ಈಗ ಒಂದು ವಕ್ಫ್ ಅಂತ ಬಂದಾಗ, ಮೊಹಮ್ಮದ್ ಪೈಗಂಬರ್ ಅಂತ ಬಂದಾಗ, ಶರಿಯತ್ ಅಂತ ಬಂದಾಗ, ಮತ ಅಂತ ಬಂದಾಗ, ಬುರ್ಕಾ ಅಂತ ಬಂದಾಗ, ಅಥವಾ ಒಂದು ಹಿಜಾಬ್ ಅಂತ ಬಂದಾಗ, ಇಂಥ ಒಂದು ಸಂದರ್ಭದಲ್ಲಿ ಇಡೀ ದೇಶದ ಆ ಸಮುದಾಯ ಏಕತ್ರಗೊಳ್ಳುವುದನ್ನು ನಾವು ನೋಡಿದ್ದೇವೆ ನಿಮಿಷಾರ್ಧದಲ್ಲಿ. ಅದರ ಬಗ್ಗೆ ನಮಗೆ ಜಲಸಿದೆ ಒಂದು ಅರ್ಥದಲ್ಲಿ, ನಮ್ಮ ಸಮುದಾಯ ಹಾಗಿಲ್ವಲ್ಲ, ಅವ್ರು ಎಷ್ಟು ಒಗ್ಗಟ್ಟಾಗಿದ್ದಾರೆ ಅಂತ ಇದನ್ನ ಪ್ರೀತಿಸ್ತೇವೆ, ಗೌರವಿಸ್ತೇವೆ, ಅಭಿನಂದಿಸ್ತೇವೆ. ಆದ್ರೆ ನಾನು ಹೇಳುದು, ದೇಶಕ್ಕೆ ಕುತ್ತು ತರುವಂತ, ದೇಶದ ನಾಗರಿಕರನ್ನ ನುಸಿಗಳ ಹಾಗೆ ಕೊಲ್ತಾ ಇರುವಂತ, ಇಡೀ ದೇಶದ ಹೃದಯ ಭಾಗದಲ್ಲೇ ರಕ್ತ ಹರಿಸ್ತಾ ಇರುವಂತ, ಇಡೀ ದೇಶವನ್ನ ಅಭಿವೃದ್ಧಿಯ ಪಥದಲ್ಲಿ ಕೊಂಡೋಗ್ತಾ ಇರುವಂತ ನಾಯಕತ್ವಕ್ಕೆ ಕುತ್ತು ತರುವಂತ, ಮಾತೃದ್ರೋಹಿ ಕೆಲಸವನ್ನ ಮಾಡುವಂತ ಒಂದು ನೀಚತನಕ್ಕೆ, ಅಮಾನುಷತೆಗೆ ಈ ವ್ಯಕ್ತಿಗಳು ಒಳಗಾಗ್ತಾ ಇದ್ದಾರಲ್ಲ, ಆ ಮೂಲಕ ನಿಮ್ಮ ಸಮುದಾಯಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆಯಲ್ಲ, ಇದನ್ನ ದಯವಿಟ್ಟು ಆಲೋಚನೆ ಮಾಡಿ. ಇಲ್ಲಿ ಯಾರೇ ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರು, ಯಾರೇ ಪಾಕಿಸ್ತಾನದ ಕ್ರಿಕೆಟಿಗರು ಸಿಕ್ಸ್ ಹೊಡೆದಾಗ ಇಲ್ಲಿ ಉರುಳಾಡಿ ಹೋರಾಡಿ ಜೈ ಅಂದ್ರು, ನೀವು ಯಾರೂ ಪಾಕಿಸ್ತಾನಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಹೋಗಕೂಡದು. ಯಾಕಂದ್ರೆ ನೀವು ಇಲ್ಲೇ ಬದುಕಬೇಕು, ಇಲ್ಲೇ ಬದುಕಿದ್ದೀರಿ. ಈ ಬದುಕನ್ನ ಭಾರತೀಯ ಸಂವಿಧಾನ ಎಕ್ಸೆಪ್ಟ್ ಮಾಡಿದೆ. ಅಂಬೇಡ್ಕರ್ ಅವತ್ತೇ ಹೇಳಿದ್ರು ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಬಗ್ಗೆ, ಥಾಟ್ಸ್ ಆಫ್ ಪಾಕಿಸ್ತಾನ್ ಕೇಳಲಿಲ್ಲ, ಆಗೋಗಿದೆ. ಈಗ ನಾವು ನೀವು ಒಟ್ಟಿಗೆ ಬದುಕತಕ್ಕದ್ದು. ದಯವಿಟ್ಟು ಈ ದೇಶವನ್ನು ಪ್ರೀತಿಸಿ, ದಯವಿಟ್ಟು ಈ ದೇಶದ ಅಸ್ಮಿತೆಯನ್ನು ಪ್ರೀತಿಸಿ, ದಯವಿಟ್ಟು ಈ ದೇಶದ ಕಾನೂನನ್ನು ಗೌರವಿಸಿ, ದಯವಿಟ್ಟು ಈ ದೇಶದ ಸಂವಿಧಾನವನ್ನು ಗೌರವಿಸಿ. ಈ ದೇಶದ ನಾಗರಿಕರ ಬದುಕಿಗೆ ಕೊಳ್ಳಿ ಇಡುವ, ಕತ್ತಿ ಇಡುವ, ಬಾಂಬ್ ಹಾಕುವ ಆ ಖತರ್ನಾಕ್ ಮನುಷ್ಯ ವಿರೋಧಿ ದರಿದ್ರಗಳನ್ನ, ಟೆರರಿಸ್ಟ್ಗಳನ್ನ ಎಲ್ಲರೂ ಸೇರಿ ಒಗ್ಗೂಡಿ ಒದ್ದೋಡಿಸಬೇಕಾದಂತ ಪ್ರತಿಜ್ಞೆಯನ್ನು ಗೈಬೇಕಾಗಿದೆ. ಮೋದಿ ಅವರು ಈಗಾಗಲೇ ಭೂತಾನ್ನಲ್ಲಿ ಹೇಳಿ ಆಗಿದೆ, all those responsible will brought to justice.
ಈ ಘಟನೆಗೆ ಕಾರಣವಾದಂತ ನರಾಧಮರನ್ನ ಸಾಮಾಜಿಕವಾದ ನ್ಯಾಯ ವ್ಯವಸ್ಥೆಗೆ ತಂದು ನಿಲ್ಲಿಸಿಯೇ ಸಿದ್ಧ ಅನ್ನುವ ಮಾತಾಡಿದ್ದಾರೆ. ಪ್ರಾಯಶಃ ಯುದ್ಧ ಮತ್ತೆ ಟೂ ಪಾಯಿಂಟ್ ಓ ಆರಂಭ ಆಗತ್ತೆ, ಯಾವಾಗ ಅಂತ ಗೊತ್ತಿಲ್ಲ. ಆದರೆ ನಮ್ಮ ದೇಶವನ್ನ ನಾವು ಕೇವಲ ಮಿಲಿಟರಿಯಿಂದ ರಕ್ಷಿಸಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ದೇಶವನ್ನ ಪ್ರತಿಯೊಬ್ಬರೂ ನಾವು ಮಿಲಿಟರಿಗಳಾಗಬೇಕು, ಪ್ರತಿಯೊಬ್ಬರೂ ಸೈನಿಕರಾಗಬೇಕು, ಪ್ರತಿಯೊಬ್ಬರೂ ದೇಶ ಅಂತಂದ್ಮೇಲೆ ಒಂದು ಭಿನ್ನ ಮತ ಅಂತ ಇದ್ದೇ ಇರುತ್ತೆ, ಮತ ಧರ್ಮ ಅಂತಂದಾಗ ಭಿನ್ನ ಮತ ಇದ್ದೇ ಇರುತ್ತೆ. ಆದ್ರೆ ದೇಶ ಅಂತ ಬಂದಾಗ, ಭಾರತ ಅಂತ ಬಂದಾಗ, ಈ ನೆಲ ಅಂತ ಬಂದಾಗ ನಾವೆಲ್ಲರೂ ಒಗ್ಗೂಡಿ ಭಾರತವನ್ನ ರಕ್ಷಿಸಬೇಕು, ಬೆಳೆಸಬೇಕು, ಗಟ್ಟಿಗೊಳಿಸಬೇಕು, ಭಾರತವನ್ನ ಒಂದು ಮಾದರಿ ದೇಶವಾಗಿ ಕಟ್ಟಬೇಕು ಅಂತ ಹೊರಟಾಗ ನಾವೆಲ್ಲರೂ ಒಂದಾಗಿ ಕೆಲಸ ಮಾಡಬೇಕು. ದೇಶದ್ರೋಹಕ್ಕೆ ಯಾವ ಕಾರಣಕ್ಕೂ ಬೆಲೆ ಕೊಡ್ಲಿಕ್ಕೆ ಹೋಗ್ಬಾರ್ದು. ಒಮ್ಮೆ ಈ ದೇಶದ ನೆಲದಲ್ಲಿ ದೇಶದ್ರೋಹಿಗಳನ್ನ ಗುಡಿಸಿ ಹಾಕ್ತೇವೆ, ದೇಶದ್ರೋಹಿಗಳ ವಿರುದ್ಧವಾಗಿ ನಿಲ್ತೇವೆ. ನಮ್ಮ ದೇಶಕ್ಕೆ ನೀವು ದ್ರೋಹ ಬಗಲಿಕ್ಕೆ ಬಂದ್ರೆ ಅದು ಕ್ರಿಶ್ಚಿಯನ್ ಆಗ್ಲಿ, ಮುಸ್ಲಿಂ ಆಗ್ಲಿ, ಹಿಂದೂ ಆಗಲಿ, ಪಾರ್ಸಿಗಳಾಗ್ಲಿ, ಯಾರೇ ಆಗಿರ್ಲಿ, ನಾವು ಭಾರತೀಯರು ಅನ್ನುವಂಥ ನೆಲೆಯಲ್ಲಿ ನಿಲ್ತೇವೆ ಅಂತ ಒಂದು ಪ್ರತಿಜ್ಞೆ ಮಾಡಿದ್ರೆ ಪಾಕಿಸ್ತಾನ ಅಲ್ಲ, ಅಮೆರಿಕ ಅಲ್ಲ, ಜಾರ್ಜ್ ಸೊರೋಸ್ ಅಲ್ಲ, ನಮ್ಮ ದೇಶದ ಒಳಗಿನ ಫಟಿಂಗ ದೇಶದ್ರೋಹಿ ರಾಜಕಾರಣಿಗಳು ಅಲ್ಲ, ಯಾರು ಅಲ್ಲ ನಮ್ಮನ್ನು ತಡಿಲಿಕ್ಕೆ ಸಾಧ್ಯವೇ ಇಲ್ಲ. ಅಂತ ಒಂದು ನೆಲೆಗೆ ನಾವು ಬರಬೇಕಾದಂತ ತುರ್ತಿದೆ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.